ಸರ್, ಈ ತಂತ್ರಜ್ಞಾನದ ಬಗ್ಗೆ ಹೇಳ್ಬೇಕಂದ್ರೆ ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ ಇವತ್ತಿನ ಒಂದು ಕೃಷಿಗೆ ತುಂಬಾ ಅನುಕೂಲ ಸರ್. ಅವಶ್ಯ, ಅನುಕೂಲ ಅನ್ನೋಕ್ಕಿಂತ ಅವಶ್ಯವಾಗಿ ಬೇಕೇ ಬೇಕು. ಕಾರಣ ಏನಂದ್ರೆ ಒಂದು ರೇಷ್ಮೆ ಬೆಳೆ ಆಗಲಿ, ಒಂದು ಶುಂಠಿ ಬೆಳೆ ಆಗಲಿ, ಇನ್ನೊಂದಾಗ್ಲಿ ಎಲ್ಲ ಸಾವಯವಕ್ಕೆ ಬೇಕು. ಹಾಗಾಗಿ ನಾವು ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿನ ನಾವು ಬಳಕೆ ಮಾಡ್ಕೊಳ್ಳೇಬೇಕು ಸರ್. ಈಗ
ಈ ಬೆಳೆ ವಿಶೇಷ ಏನು ಅಂದ್ರೆ, ಈಗ ಇದರಲ್ಲಿ ಎಲ್ಲ ಶುಂಠಿನೂ ಕೂಡ ಮಾಡಿದ್ರಿ. ಯಾಕೆಂದ್ರೆ ರೈತರು ಇಷ್ಟೆಲ್ಲಾ ಕೆಮಿಕಲ್ ಯಾವ್ಯಾವ್ದು ಬೇರೆ ಬೇರೆ ದೇಶದ ಕಂಪನಿಗಳೆಲ್ಲ ಹೈ ಲೆವೆಲ್ ಎಕ್ಸ್ಪೆನ್ಸಿವ್ ಲಿಕ್ವಿಡ್ ಎಲ್ಲ ತಂದು ಗ್ರಾನುವಲ್ಗಳೆಲ್ಲ ತಂದು ಮಾಡ್ತಾ ಇದ್ದಾರೆ. ಆದ್ರೂ ಅವರು ಸೋತ್ ಹೋಗಿದ್ದಾರೆ. ನಿಮ್ದು ವಿಶೇಷ ನನ್ಗೆ ಬಹಳ ಅದ್ಭುತ ಆಗುತ್ತೆ. ಯಾಕಂದ್ರೆ ರೇಷ್ಮೆಯಲ್ಲಿ ಸ್ವಲ್ಪ ಕೆಮಿಕಲ್ ಬಿದ್ರೂ ರೇಷ್ಮೆ ಹುಳುಕ್ ಡ್ಯಾಮೇಜ್ ಆಗುತ್ತೆ ಅಂತಾರೆ.
ಹೌದು ಸರ್, ಹೌದು ಹೌದು.
ಅದ್ರಲ್ಲಿ ಇದು ಯಾಕೆ ಹೀಗೆ?
ಯಾವುದೇ ಸ್ಪ್ರೇ ಬಿದ್ದರೂ ಕೂಡ ರೇಷ್ಮೆ ಹುಳು ಹಾಳಾಗೋಗುತ್ತೆ. ಕಾರಣ ಅದು ತುಂಬಾನೇ ಸೂಕ್ಷ್ಮವಾದಂತ ಒಂದು ಇನ್ಸೆಕ್ಟ್.
ಹಾ
ಈಗ ಎಲ್ಲರೂ ನಮ್ಮಲ್ಲಿ ಆಶ್ಚರ್ಯ ಕೇಳೋದು, ಶುಂಠಿ ಮತ್ತು ರೇಷ್ಮೆ ಒಟ್ಟಿಗೆ ಮಾಡಿದ್ರಲ್ಲ ಬೆಳೆ ಬರುತ್ತಾ ಅಂತ ಕೇಳ್ತಾರೆ.
ಹಾ ಇದು ಎಷ್ಟು ಏರಿಯಾ ಇದೆ ಸರ್?
ಹೌದು, ಬರುತ್ತೆ
ಇದು
ಸರ್. ಇದು ಒಂದು 3/4 ಎಕರೆ ಜಾಗ ಇದೆ ಸರ್, 30
3/4 ಎಕರೆ. ಎಷ್ಟು ಕ್ವಿಂಟಲ್ ಶುಂಠಿ ಹಿಡಿದಿದೆ ಇದರಲ್ಲಿ?
ಸರ್. ನಾವಿದೇನ್ ಮಾಡಿದ್ವಿ, 8 ಅಡಿ ಒಂದು ಲೈನ್ ನಾವು ರೇಷ್ಮೆ ಇಟ್ಟಿದೀವಿ.
ಹಾ ಹಾ ಹಾ
ಅದ್ರ ಮಧ್ಯೆ ಉಳಿದಂತ ಜಾಗ ಇದು ಖಾಲಿ. ಆ ಉಳಿದಂತ ಖಾಲಿ ಜಾಗದಲ್ಲಿ ನಾವೇನ್ ಮಾಡಿದ್ವಿ, ಮಧ್ಯದಲ್ಲಿ ನಾವು ಶುಂಠಿ ಮಾಡಿದ್ವಿ.
ಹಾ
ಕಾರಣ ಇಷ್ಟೇ ಸರ್, ನಾವು ಗಿಡ ಹಾಕಿ ನಮಗೂ ಇದು ನಮಗೆ 10.5 ತಿಂಗಳ ಗಿಡ ಇದು ರೇಷ್ಮೆ ಗಿಡ
ಹ್ಮ್ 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 ಯಾವ ತಿಂಗಳಲ್ಲಿ ಹಾಕಿದ್ರಿ?
ಸರ್. ಜಾನ್ವರಿ ನಾನು 3ನೇ ತಾರೀಕು 2024 ಜನವರಿ 3ನೇ ತಾರೀಕು ಈ ಗಿಡ ನಾಟಿ ಮಾಡಿದ್ವಿ.
ಹಾ ಹಾ
ಈ ನಾಟಿ ಮಾಡಿ ನಾವು ಇಲ್ಲಿ ತನಕ ಬರ್ಲಿಕ್ಕೆ ಸುಮಾರು ನಾವು 10-10.5 ತಿಂಗಳ ಸಮಯ ಅಂದ್ರೆ ಅದರಲ್ಲಿ ನಾವು 3 ಬ್ಯಾಚ್ ಇದು ಹುಳು ಮೇಸಾಗಿದೆ.
ಹಾ ಹಾ
ನಾನು ಮಧ್ಯೆ ಶುಂಠಿ ಹಾಕಕ್ಕೆ ಕಾರಣ ಏನಂದ್ರೆ, ಮಧ್ಯೆ ಇರ್ತಕ್ಕಂಥ ಜಾಗ ನಮಗೆ ಯಾವಾಗಲೂ ಖಾಲಿ ಇರುತ್ತೆ.
ಹ್ಮ್
ಬರೀ ಉಳುಮೆಗೆ ನಾವು ಹೆಚ್ಚು ಖರ್ಚು ಮಾಡಬೇಕಾಗುತ್ತೆ.
ಹ್ಮ್
ಉಳುಮೆ ಖರ್ಚು ಮಾಡಿದ್ರೆ ನಾವು ಇದ್ರ ಸೊಪ್ಪು ಇಳುವರಿ ತೆಗೆಯೋದ್ರೊಳಗೆ ಮತ್ತೆ ಹುಳು ಮೇಸದ್ರೊಳಗೆ ನಮಗೆ ತುಂಬಾ ಖರ್ಚುಗಳಾಗುತ್ತೆ, ಯಾವುದೇ ತರ ಹಣ ಸಿಗಲ್ಲ ಅಂತ ನಾವೇನ್ ಮಾಡಿದ್ವಿ, ನಾವು ಅದನ್ನ ಶುಂಠಿನ ಅದನ್ನ ನಾಟಿ ಮಾಡಿದ್ವಿ. ನಾಟಿ ಮಾಡಿದ ಪ್ರತಿಯೊಬ್ಬರು ನಮ್ಗೆ ಹಾಕಿದ ಒಂದೇ ಚಾಲೆಂಜ್, ಶುಂಠಿ ಒಳಗಡೆ ರೇಷ್ಮೆ ಒಟ್ಟಿಗೆ ಇಟ್ಟಿದ್ದೀರಾ, ನಿಮಗೆ ಬೆಳೆ ಆಗಲ್ಲ ಅಂತ. ಈಗ ನಂದು ಸರ್ ಸಕ್ಸಸ್ ಆಗಿದೆ. ನಾನು 4 ಬ್ಯಾಚ್ ನಾನು ರೇಷ್ಮೆ ಬೆಳೆದಿದ್ದೀನಿ, ಮಾರಿದ್ದೀನಿ.
ಇದಕ್ಕೆ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನನ ಆಯ್ಕೆ ಮಾಡ್ಕೊಂಡಿದ್ರಿ.
ಹೌದು ಸರ್.
ಯಾಕೆ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನ ನೀವು ಚೂಸ್ ಮಾಡಿದ್ರಿ?
ಸರ್, ವಿಷಮುಕ್ತವಾದಂಥ ಟೆಕ್ನಾಲಜಿ ಸರ್ ಅದು.
ಅಲ್ಲ, ನೀವು ಎಷ್ಟೋ ವಿಷಯನ ನೋಡಿದಿರಲ್ಲ, ನನ್ಗೆ ಹೇಳ್ತಾ ಇದ್ರೆ ಒಂದು 3 ವರ್ಷ ನಮಗೆ ಏನೂ ಬೆಳೆ ಬಂದಿಲ್ಲ ಅಂತ.
ಸರ್, ನನಗೆ ಈ ರೇಷ್ಮೆ ಇಲಾಖೆ ಹಾಸನದಲ್ಲಿ ನೀವು ನನ್ನ ಉಮೇಶ್ ನಿಂಗೇಗೌಡನ ಕೊಪ್ಪಲು ಅಂತ ಯಾರಿಗಾದ್ರೂ ಹೇಳಿದ್ರೆ ಬೇಗನೆ ಗೊತ್ತಾಗತ್ತೆ. ಕಾರಣ ಇಷ್ಟೇ, 2016ರಲ್ಲಿ ನಾನು ಒಂದು ತೋಟ ಮಾಡಿದೆ, ರೇಷ್ಮೆ ತೋಟ. ಅದಕ್ಕೆ ಮುಂಚೆ ನಾನು ತರಕಾರಿ, ಹೆಚ್ಚು ತರಕಾರಿ ಬೆಳೀತಾ ಇದ್ದೆ. XYZ ಕಂಪ್ನಿಗಳು ಹೆಸರು ಹೇಳ್ಬೋದೋ ಬೇಡವೋ ಗೊತ್ತಿಲ್ಲ, ಆ ಎಲ್ಲಾ ಕಂಪ್ನಿಗಳದ್ದು ಮೆಡಿಸಿನ್ಗಳನ್ನ ನಾನು ಹಾಕ್ತಾ ಇದ್ದೆ. ಕಾರಣ ಇಷ್ಟೇ, ಟಿವಿಯಲ್ಲಿ ಬರ್ತಾ ಅಡ್ವರ್ಟೈಸ್ಮೆಂಟ್ ನೋಡೋದು, ಟೊಮೊಟೊ ಮೇಲೆ ಸುಮ್ಮನೆ ಈ ತರ ಒಂದು ಸ್ಪ್ರೇ ಮಾಡಿದ್ರೆ ಕಾಯಿಗಳೆಲ್ಲ ಎಷ್ಟು ದಪ್ಪ ಆಗುತ್ತೆ, ಹುಳು ಸತ್ತಾಗುತ್ತೆ, ಬರೀ ಅದೇ ತೋರಿಸ್ತಾ ಇದ್ರು. ನಮಗೂ ಅದೇ ಯೋಚನೆ ಅಲ್ವಾ, ನಾವು ಟಿವಿ ನೋಡಿ ಯಾವತ್ತು ನಾವು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದವರು. ನಾವು ಟೊಮೊಟೊ ಹಾಕಿದಾಗ ಕೆಲವೊಂದು ಕೆಮಿಕಲ್, ಸಿಸ್ಟಮಿಕ್ ಕೆಮಿಕಲ್ಗಳು ಮತ್ತೆ ಹೆಸರುಗಳನ್ನ ಹೇಳ್ಬೋದು ಅಂದ್ರೆ ನಾನು ಹೇಳ್ತೀನಿ. ಅದೆಲ್ಲ ಅದನ್ನ ಮಾಡೋದ್ರಿಂದ ಏನಾಯ್ತು, ಸಿಸ್ಟಮಿಕ್ ಕೆಮಿಕಲ್ನ ಮಾಡಿ ನಾವು ಟೊಮೊಟೊ ಹೆಚ್ಚು ಬೆಳೆದ್ವಿ, ಒಳ್ಳೆ ದುಡ್ಡಾಯ್ತು, ಮಾರ್ಕೊಂಡ್ವಿ.
ಇಲ್ಲ, ಅದೇನ್ ಬೇಡ ಹೇಳಿ, ಯಾವ್ದೋ ಎಲ್ಲರಿಗೂ ಗೊತ್ತಿದೆ.
ಸ್ವಲ್ಪ ದಿನ ಕಳೀತಾ ನಮಗೆ ರೇಷ್ಮೆ ಬಗ್ಗೆ ಆಸಕ್ತಿ ಬಂತು. ರೇಷ್ಮೆ ನಾಟಿ ಮಾಡಿದಾಗ ನಮಗೆ 4 ವರ್ಷ ಯಾವುದೇ ಬ್ಯಾಚ್ ರೇಷ್ಮೆ ಬರಲಿಲ್ಲ
ಈಗ ಎಷ್ಟನೇ ವರ್ಷದ ಅನುಭವ ರೇಷ್ಮೆಲೆ?
ಸರ್. 2016ರಲ್ಲಿ ಹಾಕಿದ್ದು, ನಾವು 2019 ಕೊನೆ ತನಕ ನಾವು ಒಂದು ಬ್ಯಾಚ್ ರೇಷ್ಮೆ ಬೆಳೆಯಕ್ಕೆ ಆಗ್ಲೇ ಇಲ್ಲ.
ಹಾ
ನಾವೇನಾಗ್ತಿತ್ತು, ರೇಷ್ಮೆ ಬೆಳೀತಾ ಇದ್ವಿ, ಕೊನೆ ಮೂಮೆಂಟ್ ಅಲ್ಲಿ ಗೂಡು ಕಟ್ತಾ ಎಲ್ಲ ಸತ್ತೋಗ್ತಾ ಇತ್ತು. ನಾವೇನ್ ಅನ್ಕೊಂತಿದ್ವಿ, ಹೊರಗಡೆ ಎಲ್ಲ ಯಾವ್ದು ಹೊರಗಡೆಯಿಂದ ಕೆಮಿಕಲ್ ಬೀಳ್ತಾ ಇದೆ, ಹಾಗೆ ಹೀಗೆ ಯಾರೋ ಗಾಳಿಯಲ್ಲಿ ಬರ್ತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ರು. ಆನಂತರ ನಾನು ಕೊನೆಗೆ ತಿಳಿದಿದ್ದು ಒಂದೇ, ನಾವು ಟೊಮೊಟೊ ಮತ್ತೆ ತರಕಾರಿ ಬೆಳೆಗಳಿಗೆ ಬಳಸಿದಂಥ ಸಿಸ್ಟಮಿಕ್ ಕೆಮಿಕಲ್ಗಳು ಭೂಮಿ ಒಳಗಡೆ ಸೇರಿದ್ದು ಎಲೆಗಳ ಮುಖಾಂತರ ಆಚೆ ಬಂದು ನಮ್ಮ ಬೆಳೆನ ನಾಶ ಮಾಡ್ತಾ ಇತ್ತು. ಹಾಗಾಗಿ ನಾವು ಆರ್ಗ್ಯಾನಿಕ್ ಆಗಿ ಏನಾದರೂ ಬದಲಾಗಬೇಕು, ಏನಾದರೂ ಸಿಗುತ್ತಾ ವಸ್ತು ಅಂತ ಹುಡುಕ್ದಾಗ ನಂಗೆ ಸಿಕ್ಕಿದ್ದೆ ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ. ನಮಗೆ ಸಿಕ್ಕಿದಾಗ ಎಷ್ಟು ಖುಷಿ ಆಯ್ತಂದ್ರೆ, ಆದ್ರೂ ಸ್ವಲ್ಪ ಅನುಮಾನದಿಂದನೇ ಶುರು ಮಾಡಿದ್ದು, ನಾವೇನು ಸಡನ್ ಆಗಿ ಯಾವುದು ನಾವು ಅಕ್ಸೆಪ್ಟ್ ಮಾಡಲಿಲ್ಲ. ಆದ್ರೆ ಇವತ್ತು ಗೊತ್ತಾಗ್ತಿದೆ ಸರ್, ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿಯಲ್ಲಿ ನಾವು ಎರಡನ್ನೂ ಕೂಡ, ಅಂದ್ರೆ ತರಕಾರಿನೂ ಮಾಡ್ಬೋದು, ಶುಂಠಿನೂ ಮಾಡ್ಬೋದು, ಜೊತೆಗೆ ಇಟ್ಕೊಂಡು ನಾವು ರೇಷ್ಮೆನೂ ಮಾಡ್ಬೋದು. ನಮಗೆ ತುಂಬಾ ಅನುಕೂಲ ಆಗ್ತಿದೆ ಸರ್.
ಈಗ ಒಂದು ವರ್ಷದ ಗಿಡ ಕಂಪ್ಲೀಟ್ ಆಗಿಲ್ಲ ಇದು.
ಸರ್, ಇದು 10.5 ತಿಂಗಳು
ಈಗ ಎಷ್ಟು ಕಟಿಂಗ್ ಮಾಡಿದಿರಿ ಸರ್, ಒಂದ್ ಸ್ವಲ್ಪ ತಿಳಿಸ್ಬೋದಾ?
ಸರ್. ಇದು 3 ಕಟಿಂಗ್ ಆಗಿದೆ. ಈಗ ಪ್ರೆಸೆಂಟ್ ಇರೋದು 4ನೇ ಕಟಿಂಗಿಗೆ. ಈ ಬುಡ ನೋಡಿ ಯಾವ ಸೈಜ್ ಇದೆ ಅಂತ ಹೇಳ್ಬಿಟ್ಟು. ಈ ಸೈಜ್ ಅಲ್ಲಿ ನೀವು ಯಾವುದೇ ಫರ್ಟಿಲೈಸರ್ ಆಗಲಿ ಇನ್ನೊಂದಾಗ್ಲಿ ಕೊಡ್ತಿತ್ತು ಸರ್.
ಈಗ ಕಟಿಂಗ್ ಫಸ್ಟ್ ಕಟಿಂಗ್ ಯಾವುದು ಸರ್?
ಫಸ್ಟ್ ಕಟಿಂಗ್ ಇಲ್ಲಿದೆ, ಇದು ಫಸ್ಟ್ ಕಟಿಂಗ್, ಇದು ಫಸ್ಟ್ ಕಟಿಂಗ್ ಬರುತ್ತೆ.
ಹಾ ಹಾ ಹಾ, ಈಗ ಮೂರನೇದು ರನ್ನಿಂಗ್ ಇದೆ.
ಅದರಿಂದ ಸೆಕೆಂಡ್ ಕಟಿಂಗು, ಇದು ಮೂರನೇದಿದೆ, ಮೂರನೇದು ರನ್ನಿಂಗ್ ಇದೆ. ಇದೇನಾಗಿದೆ ಈಗ ನಾವು ಇಲ್ಲ, ಈಗ ಆಲ್ರೆಡಿ ತೋಟ ಹುಳು ಮೇಯ್ತಾ ಇದೆ ಮನೆಯಲ್ಲಿ.
ಇದರಲ್ಲಿ ಮತ್ತೆ ಒಂದ್ ಸ್ವಲ್ಪ ಹುಳುಗಳದ್ದು ಅದು ಇದು ಎಲ್ಲ ಇದು. ಹಾ
ಇದೇನ್ ಮಾಡಿ ನೋಡಿ, ಇದು ಮೇಲ್ಗಡೆ ನಾವು ಒಂದು 3 ಅಥವಾ 4 ಹಂತದವರೆಗೂ ಸುಳಿ ಸೊಪ್ಪನ್ನ ಕೊಡ್ತೀವಿ.
ಹ್ಮ್ ಹಾ
ಹಾಗಾಗಿ ಇದು ಕಟಿಂಗ್ ಆಗಿದೆ ಈ ಕಡೆದು. ನೀವು ಆ ಕಡೆ ಸ್ವಲ್ಪ ನೀವು ಆ ಕಡೆ ಸೈಡ್ ನೋಡಿದ್ರೆ ನೀವು ಆ ಕಡೆ ಎಲ್ಲ ಸುಳಿ ಕಟ್ಟಾಗಿಲ್ಲ.
ಓಕೆ ಓಕೆ ಹಾ
ಹಾಗಾಗಿ ಟೆಕ್ನಾಲಜಿ ನಮ್ಗೆ ಇಷ್ಟ ಆಗೋ ಕಾರಣ ಒಂದೇನೆ ಸರ್, ಇವತ್ತಿನ ಒಂದು ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಕೆಮಿಕಲ್ ಏನೇ ಬಳಕೆ ಮಾಡಿದ್ರು ಕೂಡ ಇವತ್ತು ರೋಗಗಳನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ನಾವು ಗ್ರೀನ್ ಪ್ಲಾಂಟ್ ಟೆಕ್ನಾಲಜಿಯಲ್ಲಿ ಟ್ರಿಪ್ಸ್ ಮೈಟ್ಸ್ ಆಗಲಿ, ಇನ್ಸೆಕ್ಟ್ಸ್ ಆಗಲಿ, ಇನ್ನೊಂದಾಗ್ಲಿ ಅವಾಯ್ಡ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ. ಈಗ ಚಾವಟಿ ರೋಗ ಅಂತ ಒಂದು ನಮ್ಮ ಹೆಚ್ಚು ರೇಷ್ಮೆಗೆ ಬರೋಂಥದ್ದು, ಎಲ್ಲಾ ರೇಷ್ಮೆ ಕೃಷಿಕರಿಗೂ ಅದು ತುಂಬಾನೇ ದೊಡ್ಡ ಸಮಸ್ಯೆ.
ಹ್ಮ್ ಹ್ಮ್
ಬೆಂಗಳೂರು ಗ್ರಾಮಾಂತರ ಕೋಲಾರದಲ್ಲಿ ಇವತ್ತು ಬೆಳೆಗಳು ಬರ್ತಾನೆ ಇಲ್ಲ, ಸೊಪ್ಪು ಬರ್ತಾ ಇಲ್ಲ, ಕಾರಣ ಚಾವಟಿ ರೋಗ. ಆ ಚಾವಟಿ ರೋಗಕ್ಕೆ ಈ ಟೆಕ್ನಾಲಜಿಲಿ ತುಂಬಾ ಒಳ್ಳೆ ಉಪಯೋಗ ಅಂತ ಒಂದು ಔಷಧಿ ಇದೆ.
ಓಕೆ,
ಅದು ಔಷಧಿ ಅನ್ನೋದಕ್ಕಿಂತ ನಮ್ಗೆ ಅಮೃತ ಅಂತ ಹೇಳ್ಬೇಕು, ಅಷ್ಟು ಚೆನ್ನಾಗಿ ನಮ್ಗೆ ಕೆಲಸ ಮಾಡ್ಕೊಡ್ತಿದೆ.
ಅಮೃತ ಅಂತ. ಈಗ ನಮ್ಮ ತಂತ್ರಜ್ಞಾನ ನಿಮ್ಗೆ ಪರಿಚಯ ಮಾಡಿದಂತ ರಂಜಿತ್ ಇದ್ದಾರೆ.
ಹೌದು ಸರ್.
ಸರ್ವಿಸು ಮತ್ತೊಂದು ಪ್ರೊವೈಡ್ ಮಾಡೋದೆಲ್ಲ ಹೇಗೆ ಮಾಡ್ತಾರೆ?
ಇಲ್ಲ ಸರ್, ನಾನು ಮಧ್ಯ ಅವತ್ತೊಂದು ನಾಳೆ ಔಷಧಿ ಹೊಡಿಬೇಕು ಅಂತ ಡಿಸೈಡ್ ಮಾಡಿದೆ. ಈಗ ಒಂದು 20 ದಿನದ ಹಿಂದೆ, ಅಂದ್ರೆ ನಾನು ಹೋದ ತಿಂಗಳು ಒಂದು 25ನೇ ತಾರೀಕಲ್ಲಿ ನಾಳೆ ಔಷಧಿ ಹೊಡಿಬೇಕು, ರಜಾ ಇದೆ, ಏನಾದ್ರು ಹೊಡೆದು ಬಿಡೋಣ ಅಂತ ಡಿಸೈಡ್ ಮಾಡಿದಾಗ ಹೆಚ್ಚು ಕಮ್ಮಿ 10, 10:30 ನೈಟ್, ರಂಜಿತ್ ನನಗೆ ಬೇಕಪ್ಪ ತಗೊಂಬರ್ತೀರಾ ಅಂತ ಕೇಳಿದೆ. ಆ ಟೈಮಲ್ಲಿ ತಂದು ನನಗೆ ಮೆಡಿಸನ್ ಇವರು ಕೊಟ್ಟಿದ್ದಾರೆ. ನನಗೆ ಖುಷಿ ಆಯಿತು. ಯಾರಪ್ಪ ಇಂಥ ಟೈಮಲ್ಲಿ ತಂದು ಕೊಡೋರು, ಈ ಥರ ಸರ್ವಿಸ್ ಇದ್ದಾಗ ನಾವು ಯಾಕೆ ಮಾಡಬಾರ್ದು?
ಹಾಂ ಸರ್, ಒಂದು ನಂಬರ್ ಹೇಳ್ಬಿಡ್ಬೋದಾ ಸರ್?
6360867343.